ನಂತರದಲ್ಲಿ ಈಗ ದಲಿತ ಸಮುದಾಯ, ಅಲ್ಪಸಂಖ್ಯಾತರು, ಒ ಬಿ ಸಿ ಹೆಚ್ಚಿದ್ದಾರೆ ಅಂತೇಳಿ ಸೋರಿಕೆ ಆಗಿದೆ. ಈಗ ಹಾಗಾಗಿ ಆಗಲೇಬೇಕು ಅಂತೇಳಿ ನಿಮ್ಮ ಒತ್ತಡ ಇದೆ. ಅಲ್ಲಿ ಲಿಂಗಾಯತರು ವಿರೋಧ ಇದೆ, ಒಕ್ಕಲಿಗರು ವಿರೋಧ ಇದೆ.
ಅದೇ ಹೇಳಿದೆ, ನೋಡೋಣ, ಫಸ್ಟ್ ನೋಡೋದು ಮ್ಯಾಗ ಡಿಸಿಷನ್ ತಗೊಲ್ಲ. ಈಗ ಯಾಕೆ ಈಗೇನು ನಾವು ಇನ್ನೂ ಅದನ್ನೇನು ಒಪ್ಕೊಂಡಿಲ್ಲ, ತಿರಸ್ಕಾರ ಮಾಡಲಿಲ್ಲ, ಯಾವುದೂ ಮಾಡಿಲ್ಲ. ಫಸ್ಟ್ ಚರ್ಚೆ ಆಗಲಿ, ಅದು ನೋಡೋಣ. ನೋಡಿದ ಮ್ಯಾಗ ಅದ್ರ ಬಗ್ಗೆ ಎಂಟೈರ್ ಕ್ಯಾಬಿನೆಟಲ್ಲಿ ಎಲ್ಲ ಸಮುದಾಯದವರು ಇದ್ದಾರೆ, ಎಲ್ಲ ಸಮುದಾಯದವರು ತಮ್ಮ ಅಭಿಪ್ರಾಯ ಹೇಳ್ತಾರೆ, ಅದು ಏನು ಮಾಡ್ಬೇಕಂತ ನೋಡೋಣ. ಅದೇನು ಅಷ್ಟು ಅರ್ಜೆಂಟ್ ಏನಿಲ್ಲ, ಏನು ನಾಳೆ ಏನೋ ಜಾರಿ ಆಗಿಬಿಡ್ತು, ಅಪಾಯ ಆಯಿತು, ಅನ್ಯಾಯ ಆಯಿತು ಅನ್ನೋದು ಪ್ರಶ್ನೆ ಇಲ್ಲ. ಇನ್ನೂ ಟೈಮ್ ತೊಗೊಳ್ತೀವಿ, ಅದು ಎಷ್ಟು ಟೈಮ್ ತೊಗೊಳ್ಳಿ ಹೇಳಲಿಕ್ಕೆ ಬರೋಲ್ಲ.
ಸರ್, ಇನ್ನೂ ಚರ್ಚೆನೇ ಆಗಲಿಲ್ಲ. ಲಾಸ್ಟ್ ಟೈಮ್ ಎಲ್ಲ ಸ- ನಿಮ್ಮದೇ ಸರ್ಕಾರದ ಸಚಿವರು ನಿರ್ಣಯವನ್ನ ಪಾಸ್ ಮಾಡಿದ್ರು, ಪತ್ರಕ್ಕೆಲ್ಲ ಸಹಿ ಹಾಕಿದ್ರು. D C M D K Shivakumar ಅವರು ಸೇರಿದಂಗೆ ಎಲ್ಲ.
ಮಾಡಿರ್ಬೇಕು ಅವ್ರ ಸಮುದಾಯ ಪರವಾಗಿ. ಅದೇ ಹತ್ರ ಏನು ಪ್ರಶ್ನೆ? ಈಗ ಸಮುದಾಯ ಬಂದಾಗ ಕೂಡ ಸಮುದಾಯ ನೋಡ್ಬೇಕಾಗ್ತೈತೆ, ಸಮುದಾಯ ಬಿಟ್ಟು ನಾವಿಲ್ಲ. ಸಮುದಾಯ ಬಂದಾಗ ಸಮುದಾಯ ಅಭಿಪ್ರಾಯ ಹೇಳಿ ಹೇಳಿರ್ತಾರೆ, ಅದಕ್ಕೇನು ಅದು ಸರ್ಕಾರ ವಿರೋಧ ಅಂತ ಹೇಳೋಕ್ಕಾಗೋಲ್ಲ. ನಾವು ಸಮುದಾಯದ ಪರವಾಗಿ, ಅದು ಬೇರೆ ವಿಚಾರ. ಯಾಕೆ ಸಮುದಾಯ ಬಂದು ಅದು ಹಿಂಗಿದೆ ಅದನ್ನು ನಾವು ನೋಡ್ಬೇಕಂದಾಗ ಅದ್ರ ಪರವಾಗಿ ನಾವು ನಿಲ್ಲಬೇಕಾಗ್ತದೆ, ನಿಂತಿದ್ದಾರೆ. ಅದನ್ನೇನು ನಾವು ಪಕ್ಷ ಸರ್ಕಾರದ ವಿರೋಧ ಅಂತ ಹೇಳಲಿಕ್ಕಾಗೋಲ್ಲ. ಓಕೆ ರೀ.
ಸರ್, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ ಏನು ಮಾಹಿತಿ ಇದೆ ಸರ್?
ಹ್ಞೂ
ನೀವೇನಾದರೂ ಅವ್ರಿಗೆ ಬೇಗ ಹುಷಾರಾಗಿ ಆ- ಆರೋಗ್ಯ ವಿಚಾರ
ಮಾತಾಡಿ, ಚಂದ್ರರಾಜ್ ಅವ್ರ ಜೊತೆ ಮಾತಾಡಿದ್ವಿ. ಅವ್ರಿಗೆ ಯಾಕಂದ್ರೆ ಅವ್ರಿಗಿನ್ನೂ ಮೇಡಮ್ ಅವ್ರಿಗೆ ರೆಸ್ಟ್ ಇದೆ ಅಂತ ಮಾತಾಡೋಕ್ಕೆ ಹೋಗಿಲ್ಲ. ಚಂದ್ರರಾಜ್ ಜೊತೆ ಮಾತಾಡಿದ್ವಿ, ಅವರೇನ ಓಕೆ ಇದ್ದಾರೆ.
ಸರ್, ಅದೇನೋ ಕೇಸು ಕೌಂಟರ್ ಕೇಸಲ್ಲಿ ಆಗಿದೆ ಸರ್ ಆಕ್ಸಿಡೆಂಟ್. ಅಂದ್ರೆ ಮೊದಲು ನಾಯಿ ಅಡ್ಡ ಬಂದಿತ್ತು ಅಂತ ಹೇಳಿದ್ರು, ಈಗ ಅದೇನೋ ಟ್ರಕ್ ಡ್ರೈವರು ಲೆಫ್ಟಿಗೆ ಎಳ್ದ ಅನ್ನುವಂತ ಕೇಸು, ಅವರು ಇವ್ರ ಮೇಲೆ ಇವತ್ತು ಕೌಂಟರ್ ಕೇಸು ಕೂಡ ಮಾಡಿದ್ದಾರೆ ಸರ್.
ಅಂದ್ರೆ ರ್ಯಾಶ್ ಡ್ರೈವಿಂಗ್ ಅನ್ನುವಂಥದ್ದು
ಅದೇನೋ ಬೇರೆ ತರ ಮಾಡಿದ್ದಾರೆ, ನಾಯಿ ಅಲ್ಲ ಅದು ಅನ್ನೋ ಉದ್ದೇಶ, ಆ ತರ ಒಂದು ಕೇಸು ಕೌಂಟರ್ ಕೇಸ್ ಕೂಡ ಮಾಡಿದ್ದಾರೆ.
Hit and
ಏನು ಆಕ್ಸಿಡೆಂಟ್ ಹಂಗಾದ್ರೆ ಆಕ್ಸಿಡೆಂಟ್, ಹಿಂಗಾರೆ ಆಕ್ಸಿಡೆಂಟ್, ಏನು ಮಾಡೋದು? ನಾಯಿ ಬಂದರೆ ಆಕ್ಸಿಡೆಂಟ್, ಟ್ರಕ್ ಬಂದರೆ ಆಕ್ಸಿಡೆಂಟ್, ಇನ್ನೇನು ಏನು ಮಾಡೋದು? ತೊಗೊಂಡು ಏನು ಮಾಡೋದು?
ಅಲ್ಲ ಸರ್, ಈಗ ಗಾಂಧಿ ಭಾರತ ಕಾರ್ಯಕ್ರಮಕ್ಕೆ
ಫೈನಲ್ ಆಗಿದ್ದು ಆಕ್ಸಿಡೆಂಟ್ ಅಷ್ಟೇ. ಅದು ಹೆಂಗಾಯ್ತು, ಏನು ಮಾಡೋದು? ತೊಗೊಂಡು ಈಗ ಆಯ್ತು, ಅವ್ರಿಗೂ ಏನೂ ಆಗಿಲ್ಲ, ಅಷ್ಟೇ ಮುಗೀತದ, ಒಳ್ಳೆಯದು. ಹ್ಞೂ
ಅಲ್ಲ ಸರ್, ಗಾಂಧಿ ಭಾರತ ಕಾರ್ಯಕ್ರಮಕ್ಕೆ ಸ್ವಲ್ಪ ಹಿನ್ನಡೆ ಆಗ್ಲಿಲ್ವಾ ಅಂತ ಸರ್?
ಯಾಕ್ರೆ
ಉಸ್ತುವಾರಿ ಅಲ್ಲಿ ಸ್ವಲ್ಪ ನೋಡ್ಕೊಳ್ಳೋರೆಲ್ಲ ಸರ್.
ಏನೇನು ಅವರು ಇರ್ತಾರೆ ಇರ್ತಾರಲ್ಲ, ಅವರು ಇರ್ತಾರೆ, ಚ ಅವ್ರು ಎಮ್ ಎಲ್ ಸಿ ಇರ್ತಾರೆ, ನಾವು ಇರ್ತೀವಿ, ಮಾಡ್ತೀವಿ.
ನೀವು ದಿಲ್ಲಿಗೆ ಏನಾದರೂ ಹೋಗ್ತೀರಾ ಸರ್?
ಮಂತ್ ಎಂಡಿಗೆ ಕರ್ನಾಟಕ ಭವನ ವೀಕ್ಷಣೆ ಮತ್ತು ಉದ್ಘಾಟನೆ ಫಿಕ್ಸ್ ಮಾಡಲಿ, ಉದ್ಘಾಟನೆ ಫಿಕ್ಸ್ ಮಾಡಬೇಕು.
ಜೊತೆಗೆ ಒಂದಷ್ಟು ಭೇಟಿ
ಭೇಟಿ ನ್ಯಾಚುರಲ್ ಆಗಿ ಇದ್ದೇ ಇರ್ತದೆ, ಮತ್ತೆ ಭೇಟಿ ಅದು
ಅಲ್ಲ, ಅದನ್ನ ಹೇಳಲಿಲ್ಲವಲ್ಲ ಸರ್ ನೀವು, ಅದಕ್ಕೆ ಹೇಳಿದೆ ಸರ್.
ಫಸ್ಟ್ ಜ ಕೆಲಸ ಇದು ನಮ್ಮದು. ಮತ್ತು ಇದಕ್ಕೆ ಹೋದಾಗ ಅಲ್ಲಿ ಯಾರು ಮತ್ತೆ ಇದ್ರೆ ಏನು ಮಾಡಿದ್ರೆ? ನೀವ ನೀವೇ ಕೇಳಾರ ಯಾಕೆ ಅಧ್ಯಕ್ಷ ಭೇಟಿ ಆಗಿಲ್ಲ ಅಂತ ನೀವೇ ಕೇಳೋರು, ಸುರ್ಜೇವಾಲ ಯಾಕೆ ಭೇಟಿ ಆಗಿಲ್ಲ ಅಂತ ನೀವೇ ಕೇಳಾರ, ಏನು ನಿಮ್ಮ ಸಮಸ್ಯೆ ಅಂತ ನೀವೇ ಕೇಳ್ತಾರೆ. ಅದಕ್ಕೆ
ಅದಕ್ಕೆ ನಾವು ಹೇಳ ಸರ್, ನೀವೇ ಹೇಳ್ಬಿಡಿ ಅಂತ ಹೋಗ್ತೀವಿ, ಹಂಗೆ ಮಾತಾಡ್ಕೊಂಡ್ ಬಂದ್ಬಿಡ್ತೀವಿ.
ಒಂದೊಂದು ಸಾರಿ ಭೇಟಿ ಆಗದೆ ಒಳಗೆ ಸುಮ್ಮನೆ ಹೋಗಿಲ್ಲ, ಭೇಟಿ ಆದ್ವಿ ಭಾಳ ಮಾತಾಡುವ ಅಂತ ಹೇಳ್ಬೇಕಾಯ್ತು, ಸುಮ್ಮನೆ ಹೇಳ್ಬೇಕಂತ ಹಂಗೆ ಹೋಗಲ್ಲ.
ಒಂದ್ಸಲ ನಮ್ ನೋಡೋದಿಲ್ಲ, ಅವರು ಮಾತಾಡ್ಸೋಲ್ಲ. ಏ ಎಲ್ಲ ಫುಲ್ ಡಿಸ್ಕಷನ್ ಆಯಿತು, ಅರ್ಧ ಗಂಟೆ ಆಯಿತು.
ಅದೇನೋ ಸ್ಟೇಜ್ ಇದಾವಂತಲ್ಲ ಸರ್, ಹಾಲು ನೆಕ್ಸ್ಟ್ ಎರಡನೇ ಹಾಲು.
ಹಂಗೂ ಹಂಗೂ ಆಗ್ತದೆ ಒಂದೊಂದ್ಸಲ. ಸುಮ್ಮನೆ ಬಂದು ನಿಮ್ಮ ಮುಂದೆಲ್ಲ ಡಿಸ್ಕಷನ್ ಆಯಿತು, ಫ್ರೂಟ್ಫುಲ್ ಅಂತೇಳಿ ಹಂಗೂ ಹೇಳ್ಬೇಕಾಗತ್ತೆ. ಒಂದ್ಸಲ ನಿಜಾನ ಆಗ್ತದೆ, ಎರಡೂ ಆಗ್ತೈತೆ, ಹೇಳಕ್ಕೆ ಬರ್ತದೆ.
ಅಲ್ಲ, ನೀವು ನಿಜಾನ ಹೇಳ್ತೀರ ಅಂತ ಅನ್ಕೊಂಡಿದ್ದೀವಿ ಸರ್.
ಹಂಗೂ ಹೇಳಿ ಬಂದು ಕೇಳ್ತಾರಲ್ಲ, ಏ ಬೆಟ್ಟಾಗಿರಲ್ಲ ಅಂದ್ರೆ ಏನು ಮಾಡೋದು, ಏ ಬೆಟ್ಟಾಗಿ ಅಂತ ಹೇಳ್ಬೇಕು ನಾವು.
ಜನವರಿ ಎಂಡಿಂಗ್ ಸರ್.
ಹಾಂ, ಜನವರಿ ಎಂಟಿಗೆ ಹೋಗ್ತೀವಿ.